MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. Lok Sabha ಚುನಾವಣೆಯ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರ, ಪದಾಧಿಕಾರಿಗಳ, ಕಾರ್ಯಕರ್ತರ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ಸಭೆಯನ್ನು ತಾವರೆಕೆರೆ ಗ್ರಾಮದ ಪಟಾಲಮ್ಮ ಮತ್ತು ಮುತ್ಯಾಲಮ್ಮ ದೇವಿ ದೇವಾಲಯದ ಆವರಣದಲ್ಲಿ ಕರೆಯಲಾಗಿತ್ತು. ಈ ಒಂದು ಸಭೆಯಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸಿ ನಾಗರಾಜ್ರವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರವಿರವರು, ತಾಲೂಕ್ ಪಂಚಾಯತಿ ಸದಸ್ಯರಾದ ಪೂಜಾರಾಮಳ್ಳಿ ನಾರಾಯಣ ಸ್ವಾಮಿರವರು, ಮುಖಂಡರಾದ ಬಾಲೂರವರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದಯಾನಂದ ಬಾಬುರವರು, ಕಾಂಗ್ರೆಸ್ ಮುಖಂಡರಾದ ಪ್ರಕಾಶ್ ರವರು, ಶ್ರೀಕಾಂತ್ ರವರು ಹಾಗೂ ಇನ್ನಿತರ ಎಲ್ಲ ತಾವರೆಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತರು, ಮುಖಂಡರುಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸಿ ನಾಗರಾಜ್ ಅವರು, ವೀರಪ್ಪ ಮೊಯ್ಲಿಯವರ ಸಾಧನೆಗಳು, ಅವರು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆಗಳು, ಅವರ KC value ಇನ್ನಿತರ ಯೋಜನೆಗಳನ್ನು ಕಾರ್ಯಕರ್ತರಿಗೆ ಮನವರಿಕೆ ಮಾಡಿ, ಜೊತೆಗೆ ಮೋದಿ ಸರ್ಕಾರದ ವೈಫಲ್ಯಗಳನ್ನು ಮತದಾರರಿಗೆ ತಿಳಿಸಿ ಮತ್ತೊಮ್ಮೆ ವೀರಪ್ಪ ಮೊಯ್ಲಿಯವರನ್ನು ಅಧಿಕಾರಕ್ಕೆ ತಂದು ರಾಹುಲ್ ಗಾಂಧಿಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕೆಂದು ಕಾರ್ಯಕರ್ತರಿಗೆ ಸಲಹೆ ನೀಡಿದರು. ಇನ್ನೊಂದು, ಮೋದಿ ಸರ್ಕಾರ ಉದ್ಯೋಗವನ್ನು ಕೇಳಿದ್ರೆ ವಿದ್ಯಾವಂತರಿಗೆ ಪಕೋಡವನ್ನು ಮಾರ್ಬೋದು ಅಂತೇಳಿ ಪಕೋಡ ಮಾರಿ ಅಂತ ಹೇಳಿದರು. ಅದು ಒಂದು. ಮತ್ತು GSTನ ತಂದು ಚಹಾ, ಕಾಫಿ, ಊಟ ತಿಂದರೂ ಸಹಿತ ಆ ಟ್ಯಾಕ್ಸನ್ನು ಕಟ್ತಂತಕ್ಕಂಥದ್ದು, ಇನ್ನಿತರ ಬ್ಲ್ಯಾಕ್ ಮನಿನ ತರ್ತೀನಿ ಅಂತ ಉದಾಸೀನ ಮಾಡ್ತಾ ಇರ್ತಕ್ಕಂಥದ್ದು, ನದಿ ಜೋಡಣೆ ಯೋಜನೆಯನ್ನು ಕಾರ್ಯಗತ ಕೈಗೊಳ್ಳಿಲ್ಲ ಹಾಗೂ ಇನ್ನಿತರ ಮೋದಿ ಸರ್ಕಾರದ ವೈಫಲ್ಯಗಳನ್ನು, ಗ್ಯಾಸ್ ಸಿಲಿಂಡ್ರ್ ಏನು ಗೃಹ ಬಳಕೆ ಅನಿಲ ಇದೆ ಅದು 400 ರೂಪಾಯಿ ಇದ್ದಿದ್ದು ಇವತ್ತು ದಿನ 800 ರೂಪಾಯಿ ಆಗಿದೆ ಅಂತಕ್ಕಂಥ ಆ ವಿಚಾರವನ್ನು, ಈ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ಖಂಡಿಸಿ ಮಾತನಾಡಿ ಮತ್ತೊಮ್ಮೆ ಕಾಂಗ್ರೆಸ್ಸನ್ನು ಅಧಿಕಾರಕ್ಕೆ ತರಬೇಕು. ಮತ್ತು ಇವರು ಒಂದು ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಹಂಗಾಗಿ BJP ಪಕ್ಷಕ್ಕೆ ಮತ ಯಾರು ಹಾಕಬಾರ್ದು, ಕಾಂಗ್ರೆಸ್ಸನ್ನು ಮತ್ತೊಮ್ಮೆ ಗೆಲ್ಲಿಸಿ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ವೀರಪ್ಪ ಮೊಯ್ಲಿಯನ್ನು ಅಧಿಕಾರಕ್ಕೆ ತರಬೇಕು, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು ಎಂಬತಕ್ಕಂಥ ಅಭಿಪ್ರಾಯವನ್ನು ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸಿ ನಾಗರಾಜರವರು ತಿಳಿಸಿದರು.